ಊರು ನಿಮ್ಮದು?
ನಮ್ಮದು ಪಲಿಮಾರು.
ಹೆಸರು?
ಗಣೇಶ ಅಂತ.
ಗಣೇಶ್ ಸರ್, ಓಕೆ. ಈಗ ನಾವು ಈ ಬಯೋಟೋರಿಯಂ ಪ್ರಾಡಕ್ಟ್ ಕೊಟ್ಟಿದ್ದೇವಲ್ಲ ಸರ್, ಎಷ್ಟು ತಿಂಗಳಾಯಿತು?
ಹೌದು, ಹಾಂ. ಒಂದು 2, 2.5 ತಿಂಗಳಾಯ್ತು.
2.5 ತಿಂಗಳಾಯಿತು.
ಹ್ಞೂ.
ನಿಮಗೆ ಈ ಪ್ರಾಡಕ್ಟ್ ಕೊಡೋ ಮೊದಲು ಏನೆಲ್ಲ ಪ್ರಾಬ್ಲಮ್ ಇತ್ತು ಸರ್?
ನನಗೆ ನಾನು ಶಬರಿಮಲೆಯಿಂದ ಬರುವಾಗ ಶುಗರ್ ಹೈ ಇತ್ತು.
ಹಾಂ.
ಮತ್ತು ಇದು ಪ್ರಾಡಕ್ಟ್ ತಗೊಂಡ ಮೇಲೆ ನನಗೆ ಈಗ ಶುಗರ್ ಇಲ್ಲ, ಕಮ್ಮಿ ಆಗ್ತಾ ಉಂಟು.
ಹೌದಾ?
ಮತ್ತು ಒಂದು 200, 230 ಇತ್ತು.
ಶುಗರ್ ಎಷ್ಟಿತ್ತು ಸರ್ ನಿಮ್ಗೆ ಮೊದಲು? ಹಾಂ, ಈಗ?
ಈಗ ನಾರ್ಮಲ್ ಆಯಿತು.
ನಾರ್ಮಲ್ ಬಂದಿದೆ.
ಮತ್ತು ಟ್ಯಾಬ್ಲೆಟ್ಸ್ ಏನಿಲ್ಲ ಈಗ, ಏನಿಲ್ಲ.
ಟ್ಯಾಬ್ಲೆಟ್ಸು? ಏನಿಲ್ಲ. ಹಾಂ.
ಮತ್ತು ಮೈಕೈಯೆಲ್ಲ ನೋವಿತ್ತು ಬೆಳಿಗ್ಗೆ ಏಳುವಾಗ.
ಹಾಂ. ಹಾಂ.
ಈಗ ಅದು ಬೆಡ್ಶೀಟ್ ಎಲ್ಲ ಹಾಕಿ ನಾನು ಮಲಗ್ತೇನಲ್ಲ, ಈಗ ಎಂತ ಮೈಕೈಯೆಲ್ಲ ನೋವು ಏನಿಲ್ಲ.
ಮಲಗ್ತೀರ, ಹಾಂ. ಅಂದರೆ ನೀವು ಆಟೋ ಬಿಡಿಸಿ ಆಟೋ ಓಡಿಸೋದಲ್ಲ ನೀವು, ಅದರಲ್ಲಿ ತುಂಬ.
ಆಟ ಓಡಿಸೋದು. ನನಗೆ ತಲೆ ಎಲ್ಲ ಸುತ್ತು ಬರ್ತಾ ಇತ್ತು, ಈಗ ಎಂತ ಇಲ್ಲ, ಮೈಕೈ ನೋವು ಏನಿಲ್ಲ.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ. ಖುಷಿಯಾಗಿದೆ ಪ್ರಾಡಕ್ಟ್.
ಖುಷಿಯಾಗಿದೆ, ಹಾಂ.
ಮಕ್ಕಳು ಮನೆಯಲ್ಲಿ ಮೇಡಮ್ ಎಲ್ಲ ಯೂಸ್ ಮಾಡ್ತಿದ್ದೀರಾ?
ಈಗ ದಿನಾಲೂ ನಾನು ಇದನ್ನೇ ಯೂಸ್ ಮಾಡೋದು, ಕಟ್ಟಿ ಬರ್ತಾ ಇರೋದು.
ಹಾಂ, ಎನರ್ಜಿ ಬರ್ತದೆ ನಿಮಗೆ.
ಹೌದು
ಅಂದರೆ ಲಾಂಗ್ ಜರ್ನಿ ಎಲ್ಲ ಇರುವಾಗ ನಿಮಗೆ ಒಳ್ಳೇದಾಗುತ್ತೆ, ಅನುಭವ ಇರ್ಬೋದು ನಿಮಗೆ, ಅಂದರೆ ಸುಸ್ತಾಗೋದಿಲ್ಲ.
ಹೌದು ಹೌದು ಹೌದು, ಹಾಂ. ಅದಕ್ಕೆ ಎಂತ ಸುಸ್ತಾಗೋದಿಲ್ಲ ಈಗ.
ಆಗೋದಿಲ್ಲ, ಹೌದು.
ಹೌದು.
ಮೇಡಮ್ ಅವರು ಯೂಸ್ ಮಾಡ್ತಿದ್ದೀರಾ?
ಹ್ಞೂ, ಹೌದು.
ಹಾಂ, ಎಲ್ಲರೂ ಮನೆಯವರೆಲ್ಲ ಯೂಸ್ ಮಾಡ್ತಿದ್ದೀರಾ?
ಹಾಂ, ಎಲ್ಲ ಯೂಸ್, ಹಾಂ, ಮಕ್ಕಳಿಗೆಲ್ಲ ಮಾಡೋದು.
ಮಕ್ಕಳಿಗೆಲ್ಲ ಕೊಡ್ತಿದ್ದೀರಲ್ಲ?
ಮಕ್ಕಳಿಗೆ ತಲೆನೋವು ಏನಾದರೂ ಬಂದರೆ ಅದೊಮ್ಮೆ ಬೆಲ್ಟನ್ನು ನಾನು ಕಟ್ತೇನೆ, ನಾರ್ಮಲ್ ಆಗುತ್ತೆ.
ಹಾಂ, ಕಟ್ತೀರಾ? ಹಾಂ ಹಾಂ.
ಹಾಂ, ಖುಷಿಯಾಗಿದೆ.
ಖುಷಿಯಾಗಿದೆ. ಹಾಗಾದರೆ ನಿಮಗೆ ಒಂದು ಇದು ನಿಮ್ಮ ಫ್ಯಾಮಿಲಿಗೆಲ್ಲ ಹೇಳ್ಬೋದಲ್ವಾ ಸರ್?
ಹೌದು, ಎಲ್ಲ ಹೇಳ್ಬೋದು.
ಹಾಗಾದರೆ ಈ ಬಯೋಟೋರಿಯಮ್ ಒಂದು ನಮಗೆ ಸೃಷ್ಟಿಸಿದಂಥ ಒಂದು ಸಾಗರ್ ಜೋಶಿ ಅವರಿಗೆ thanks ಹೇಳ್ಬೋದಲ್ವಾ ಸರ್?
ಸಾಗರ್ ಜೋಶಿ ಅವರಿಗೆ ಒಂದು thanks ನಮ್ಮದರಿಂದ.
ಹೌದು. ಓಕೆ ಸರ್, ತುಂಬ ಖುಷಿ ಆಯಿತು.
ಆಯಿತು.
ಓಕೆ ಸರ್, thank you, ಧನ್ಯವಾದ. ಹಾಂ.